ಈಗ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಬಹಳ ವಿಸ್ತಾರವಾಗಿ ಕೆಲವು ಹೇಳಿಕೆಗಳನ್ನು ನಾವು ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಬಂಧುಗಳೇ, ಏನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಕಾನೂನು ಸಲಹೆಗಾರ, ಕಾನೂನು ಸಚಿವರು ನಮ್ಮ ರಾಮದಾಸ್ ಅಠಾವಳೆ ಅವರು ಮತ್ತು ನಮ್ಮ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟರಮಣ ಅವರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕಾರ್ಯಾಧ್ಯಕ್ಷರು, ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನೂತನವಾಗಿ ವೇಮಗಲ್ ಪಟ್ಟಣ ಪಂಚಾಯತಿ ಆಯ್ಕೆಯಾಗಿರೋದ್ರಿಂದ ಈ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ 17 ವಾರ್ಡ್ಗಳು ಸಹ ಈಗ ಪಂಚಾಯತ್ ವ್ಯಾಪ್ತಿಗೆ ಬರ್ತಾ ಇದ್ದಾವೆ. 17 ವಾರ್ಡ್ಗಳಲ್ಲಿ ಸಹ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಆದ ಅಭ್ಯರ್ಥಿಗಳನ್ನು ಇವತ್ತು ನಮ್ಮ ಡಾಕ್ಟರ್ ಎಂ ವೆಂಕಟರಮಣ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು 17 ವಾರ್ಡ್ಗಳಲ್ಲೂ ಕೂಡ ಸಹ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲು ತಯಾರಾಗಿ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಮತ್ತು 17 ವಾರ್ಡ್ಗಳಲ್ಲಿ ನಿರಂತರವಾಗಿ 100ಕ್ಕೆ 100 ಗೆಲ್ಲುವಂಥ ಆಸಕ್ತಿ ಇದೆ. ಯಾಕೆಂದರೆ ಇಲ್ಲಿ 17 ವಾರ್ಡ್ಗಳಲ್ಲೂ ಸಹ ಹೆಚ್ಚಿಗೆ ನಮ್ಮ SC, ST ಮತ್ತು ನಮ್ಮ ದಲಿತರು ಮತ್ತು ಹಿಂದುಳಿದ ವರ್ಗದವರ ಸಂಖ್ಯೆ ಹೆಚ್ಚಿರೋದ್ರಿಂದ, ಮತಗಳು ಹೆಚ್ಚಿರೋದ್ರಿಂದ ನಾವು ಇದನ್ನು 100ಕ್ಕೆ 100 ಗೆಲ್ಲೇ ಗೆಲ್ತೀರನ್ನು ನಾವು ಪಣ ತೊಟ್ಟಿದ್ದೀವಿ. ಮತ್ತು ಅದೇ ರೀತಿ ನಮ್ಮ ಸಭೆಯನ್ನು ಇದೇ ಭಾನುವಾರ ನಮ್ಮ ಡಾಕ್ಟರ್ ಎಂ ವೆಂಕಟರಮಣ, ಅಣ್ಣ ವೆಂಕಟರಮಣರು ಇದೇ ವೇಮಗಲ್ಗೆ ಬರ್ತಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಕೂಡ ಹಮ್ಮಿಕೊಳ್ತೀವಿ. ಹಮ್ಮಿಕೊಂಡು ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿಗಳಾದ ಜೆ.ಸಿ. ವೆಂಕಟಣ್ಣಪ್ಪನವರು ಆಗಮಿಸ್ತಿದ್ದಾರೆ. ನಮ್ಮ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿಗಳಾದ ಅಗ್ರಹಾರ ವೆಂಕಟೇಶ್ ಅವರು ಆಗಮಿಸ್ತಿದ್ದಾರೆ. ಇಡೀ ನಮ್ಮ ನಾಗೇಶ್, ಕೆ.ಆರ್. ಪುರ ನಾಗೇಶ್ ಅವರು ಸಹ ಆಗಮಿಸ್ತಾ ಇದ್ದಾರೆ. ಹೆಚ್ಚಿಗೆ ನಮ್ಮ ಇಡೀ ನಮ್ಮ ರಾಜ್ಯದ ತಂಡ ಕೂಡ ಸಹ ಭಾನುವಾರ ಇಲ್ಲಿ ವೇಮಗಲ್ಗೆ ಆಗಮಿಸಿ ನಮ್ಮ ಹೆಚ್ಚಿನ ನಮ್ಮ ಎಂ ಬೇಟಪ್ಪನವರ ಅಭ್ಯರ್ಥಿ ಅಂತ 100ಕ್ಕೆ 100 ಆಗುವುದು ಖಚಿತ. ಅವರಿಗೆ ಶಕ್ತಿ ತುಂಬುವಂಥ ಕೆಲಸಗಳು ನಾವು ಹೆಚ್ಚಿಗೆ ಮಾಡ್ತೀರಾ ಅಂತ ಹೇಳಿ ಭರವಸೆ ನೀಡ್ತಾ ಇದ್ದೀನಿ. ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.